Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Neenadena ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ದೇವಸ್ಥಾನದಲ್ಲಿ ವಿಕ್ರಮ್, ನೋಡ, ಇನ್ ಮುಂದೆ ನೀನು ನನ್ನ ಕಣ್ಣಿಗೆ ಕಾಣಿಸ್ಕೋಬಾರ್ದು. ಒಂದು ವೇಳೆ ಕಾಣಿಸ್ಕೊಂಡ್ರೆ ತಿಂಗಳ ತಿಂಗಳ ಬಾಡಿಗೆ ಕೊಡ್ತೀಯಲ್ಲ, ಅವಾಗ ಮಾತ್ರ ಕಾಣಿಸ್ಕೋಬೇಕು. ಅಪ್ಪಿ ತಪ್ಪಿ ಬೇರೆ ಟೈಮಲ್ಲಿ ಕಾಣಿಸ್ಕೊಂಡ್ರೆ ಅಷ್ಟೇ ಮೇಲೆ ಅಂತ ಹೇಳಿ ವಿಕ್ರಮ್ ಅಲ್ಲಿಂದ ಹೋಗ್ಬಿಡ್ತಾನೆ. ವೇದ ತುಂಬಾನೇ ಕೋಪ ಮಾಡ್ಕೊಂಡು ನಿಂತಿರ್ತಾಳೆ. ಅದೇ ಬೇಜಾರ್ನಲ್ಲಿ ವೇದ ಅಂಗಡಿಗೆ ಬರ್ತಾಳೆ. ಏ ಅಕ್ಕ, ಇದು ಎಂತ ಅಕ್ಕ ನಿನ್ನ ವೇಷ? ಹೋಳಿ ಆಡ್ಲಿಕ್ಕೆ ಇವತ್ತೇನು ಹೋಳಿ ಹುಣ್ಣಿಮೆ ಅಲ್ಲ ಅಂತ ಕಿಟ್ಟಿ ಕೇಳ್ತಾನೆ. ಅದೊಂದು ದೊಡ್ಡ ಕತೆ ಮಾರಾಯ, ಇದೆಲ್ಲ ಆ ಗೂಂಡ ಇದಾನಲ್ಲ ಅವನಿಂದ ಆಗಿದ್ದು ಅಂತ ವೇದ ಹೇಳ್ತಾಳೆ. ಗೂಂಡನ? ಯಾರಕ್ಕ ಅದು ಗೂಂಡ ಅಂತ ಕಿಟ್ಟಿ ಕೇಳ್ತಾನೆ. ಮತ್ತಿನ್ಯಾರು, ಆ ಶೆಟ್ರು ಬಲ್ಗೆ ಇದ್ದಾನಲ್ಲ ವಿಕ್ರಮ್, ಅವನೇನೆ, ಅವ್ನ್ ಕೊಟ್ಟಿದ್ ಪ್ರಸಾದ ಇದೆಲ್ಲ ಅಂತ ವೇದ ಹೇಳ್ತಾಳೆ. ಅವನ ಯಾಕೆ ನಿಂಗೆ ಹಿಂಗ್ ಮಾಡ್ದ ಅಂತ ಕಿಟ್ಟಿ ಕೇಳ್ತಾನೆ. ನಾನು ಅಕ್ಕ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲೂ ಸಹ ಅವನೇ ಇದ್ದಾನೆ, ಎಲ್ಲೋದ್ರೂ ಸಹ ಅವನೇ ಇರ್ತಾನೆ. ನನ್ನ ಕರ್ಮ ಅದು, ಸರಿ ಬಿಟ್ಟಾಕು. ಮತ್ತೆ ಈಗ ನವರಾತ್ರಿ ಅಲ್ಲ, ಕಸ್ಟಮರ್ಸ್ ಎಲ್ಲ ಜಾಸ್ತಿ ಇರ್ತಾರೆ, ಬಾ ನಾವ್ ಕೆಲ್ಸ ನೋಡುವ, ಕಿಟ್ಟಿ ಇದೆಲ್ಲ ಮಡ್ಚು ಅಂತ ವೇದ ಕಿಟ್ಟಿಗೆ ಹೇಳ್ತಾ ಇರ್ತಾಳೆ. ಅಷ್ಟ್ರಲ್ಲಿ ಒಂದ್ ಕಸ್ಟಮರ್ ಬಂದು, ಅರೆ ವೇದ, ನಮ್ಗೆ ವಿಷಯನೇ ಹೇಳಿಲ್ವಲ್ಲಮ್ಮ, ನಾವು ನಿಮ್ಮ ಕಾಯಂ ಕಸ್ಟಮರ್, ನಮ್ಗೆ ಹೇಗೆ ಮಾಡಿದ್ರೆ ಹೇಗೆ ಅಂತ ಕಸ್ಟಮರ್ ಕೇಳ್ತಾರೆ. ಎಂತ ಆಯ್ತಕ್ಕ ಅಂತ ವೇದ ಹೇಳ್ತಾಳೆ. ಮದ್ವೆ ಆದ್ರೂನು ಒಂದ್ ಮಾತು ಹೇಳಿಲ್ಲ ಅಲ್ಲ, ಅದ್ಕೆ ಕೇಳ್ದೆ ಅಷ್ಟೇ ಅಂತ ಕಸ್ಟಮರ್ ಕೇಳ್ತಾರೆ. ಎಂತ ಹೇಳಿದ್ರಿ, ಮದ್ವೆನಾ? ನಮ್ಮ ವೇದ ಅಕ್ಕ ನೋಡಿದ್ರೆ ಯಾರಾದ್ರೂ ಮದ್ವೆ ಆಗಿದೆ ಅಂತ ಹೇಳ್ತಾರಾ ಅಂತ ಕಿಟ್ಟಿ ಹೇಳ್ತಾನೆ. ಅವರ ಮುಖ ನೋಡಿದ್ರೆ ಹಾಗೆ ಉಂಟು, ಮದ್ವೆ ಆದವ್ರ ತರ ಎಷ್ಟು ಲಕ್ಷಣವಾಗಿ ಕಾಣ್ತಾ ಇದ್ದಾಳೆ ಅಂತ ಕಸ್ಟಮರ್ ಕೇಳ್ತಾರೆ. ಅಯ್ಯಯ್ಯೋ ಅಕ್ಕ, ಹಾಗೆಲ್ಲ ಎಂತ ಸಹ ಇಲ್ಲ, ಅಲ್ಲ ನಿಮ್ಗೆ ಯಾಕ್ ನನ್ನ ತರ ಕಾಣಿಸ್ತಾ ಇದೀನಂತ ನಂಗ್ ಗೊತ್ತಾಗ್ತಾ ಇಲ್ಲ ಅಂತ ವೇದ ಕೇಳ್ತಾಳೆ. ಯಾಕಂದ್ರೆ ಬೈತಳೆ ಹತ್ರ ಕುಂಕುಮ, ಮುಖ ತುಂಬಾ ಅರ್ಶನ, ಇದು ನಮ್ಮ ಸಂಪ್ರದಾಯ ಅಲ್ವಾ, ತೇಟ್ ಮದ್ವೆ ಆಗಿರೋ ತರನೇ ಕಾಣಿಸ್ತಾ ಇದ್ದಾಳೆ ಅಂತ ಕಸ್ಟಮರ್ ಕೇಳ್ತಾರೆ. ಅಯ್ಯೋ ಎಂತ ಅಕ್ಕ ನೀವು, ಅಲ್ಲ ನೀವೆಲ್ಲ ಯಾವ ಕಾಲದಲ್ಲಿ ಇದೀರಾ ಹೇಳಿ ಅಕ್ಕ, ಈಗೆಲ್ಲ ಬೈತಳೆಗೆ ಮದುವೆ ಆಗಿಲ್ಲ ಅಂದ್ರೂ ಸಹ ಕುಂಕುಮ ಇಡ್ತಾರೆ, ನಿಮ್ಗೆ ಎಂತ ಬೇಕು ಹೇಳಿ ಕೊಡ್ತೀನಿ ನಾನು ಅಂತ ವೇದ ಹೇಳ್ತಾಳೆ. ನಂಗೊಂದ್ ದೇವಿ ಮುಖವಾಡ ಬೇಕಿತ್ತು ಅಂತ ಕಸ್ಟಮರ್ ಕೇಳ್ತಾರೆ. ದೇವಿ ಮುಖವಾಡನ? ಕಿಟ್ಟಿ ಅಲ್ಲಿದೆ ಹೋಗಿ ತೋರ್ಸು ಒಮ್ಮೆ ಅಂತ ಹೇಳಿ ಅವ್ರನ್ನ ಕಳಿಸ್ತಾಳೆ ವೇದ. ನೆಕ್ಸ್ಟ್ ಸೀನ್ ನಲ್ಲಿ ವಿಕ್ರಮ್ ಜೀಪ್ ನಲ್ಲಿ ಬರ್ತಾ ಇರ್ತಾನೆ. ನವರಾತ್ರಿ ಪೂಜೆಗೆ ವಿಗ್ರಹ ತಗೊಂಡ್ ಹೋಗ್ತಾ ಇರ್ತಾರೆ ಅಲ್ಲಿ. ಅದನ್ನ ನೋಡಿ ವಿಕ್ರಮ್ಗೆ ಅವ್ರ ಅಮ್ಮ ಹೇಳಿದ್ದೆಲ್ಲ ನೆನಪಾಗುತ್ತೆ. ವಿಕ್ರಮ್ ಅಮ್ಮನ ನೋಡ್ತಾ ನಿಂತಿರ್ತಾನೆ. ಯಾಕೋ ಹಾಗ್ ನೋಡ್ತಾ ಇದೀಯ ಅಂತ ಅಮ್ಮ ಕೇಳ್ತಾರೆ. ಅಮ್ಮ ತಮ್ಮ ಯಾವಾಗ ಬರ್ತಾನೆ ಅಂತ ವಿಕ್ರಮ್ ಕೇಳ್ತಾನೆ. ಏನೋ ನೀನು ತಮ್ಮನೆ ಅಂತ ಹೇಗ್ ಹೇಳ್ತೀಯಾ, ತಂಗಿನೂ ಇರ್ಬೋದಲ್ವಾ ಅಂತ ಅಮ್ಮ ಹೇಳ್ತಾರೆ. ಇಲ್ಲ ಇಲ್ಲ ಇಲ್ಲ, ನಂಗೆ ತಮ್ಮನೇ ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಅದೇ ಯಾಕೆ ಅಂತ ಕೇಳ್ತಾ ಇರೋದು ಅಂತ ಅಮ್ಮ ಹೇಳ್ತಾರೆ. ಯಾಕಂದ್ರೆ ನಂಗೆ ಅಣ್ಣ ಉಂಟಲ್ಲ, ತಮ್ಮ ಇಲ್ವಲ್ಲ, ನಂಗೆ ತಮ್ಮನೇ ಬೇಕು, ತಮ್ಮನೇ ಬರೋದು ನೋಡು ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಸರಿ ಹೋಗಿ ಅಣ್ಣನ್ ತಟ್ಟೆ ತಗೊಂಡ್ ಬಾ. ಅಲ್ಲ ಪುಟ್ಟ, ಮನೆ ತುಂಬಾ ಗಂಡ್ಮಕ್ಳೇ ತುಂಬಿಕೊಂಡಿದ್ದಾರೆ, ಅವ್ರನ್ನೆಲ್ಲ ನೋಡಿ ಬೋರ್ ಆಗಿಲ್ವಾ ನಿಂಗೆ, ಮತ್ತೆ ತಮ್ಮನೇ ಬೇಕಾ ನಿಂಗೆ ಅಂತ ವಿಕ್ರಮ್ ಅಮ್ಮ ಹೇಳ್ತಾರೆ. ಹೌದು ನಂಗೆ ತಮ್ಮನೇ ಬೇಕು ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು ಬಾಯ್ಲಿ ನೋಡು ಪುಟ್ಟ, ಇವತ್ತಿಂದ ನವರಾತ್ರಿ ಹಬ್ಬ, ಆ ದೇವಿ ಹತ್ರ ನಾವು ಭಕ್ತಿಯಿಂದ ಏನ್ ಬೇಡ್ಕೊಂಡ್ರು ಅವಳಿಲ್ಲ ಅಂದೆ ಕೊಡ್ತಾಳೆ, ನೀನು ಆ ದೇವಿ ಹತ್ರ ನಿಂಗೆ ಏನ್ ಬೇಕು ಅದನ್ ಕೇಳ್ಕೊ ಅಂತ ಅಮ್ಮ ಹೇಳ್ತಾರೆ. ದೇವ್ರ ಹತ್ರ ಕೇಳಿದ್ರೆ ನಾವ್ ಕೇಳಿದ್ದೆಲ್ಲ ಸಿಗುತ್ತಮ್ಮ ಅಂತ ವಿಕ್ರಮ್ ಕೇಳ್ತಾನೆ. ಖಂಡಿತ ಸಿಗುತ್ತೆ, ಯಾಕಂದ್ರೆ ಆ ತಾಯಿಗೆ ಚಿಕ್ಕ ಮಕ್ಳು ಕಂಡ್ರೆ ತುಂಬಾ ಪ್ರೀತಿ, ನೀನು ಸಣ್ಣವನಲ್ವಾ, ಅದಕ್ಕೆ ನೀನ್ ಕೇಳಿದ್ದೆಲ್ಲ ಕೊಡ್ತಾಳೆ. ಇವತ್ತು ಪೂಜೆ ನಡೆಯುವಾಗ ನನ್ಗೆ ಒಳ್ಳೇದಾಗ್ಲಿ ಅಂತ ನೀನ್ ಕೇಳ್ಕೊ ಅಂತ ಅಮ್ಮ ಹೇಳ್ತಾರೆ. ನನಗ್ ಮಾತ್ರ ಅಲ್ಲಮ್ಮ, ನಿನ್ಗೂ ಅಪ್ಪಂಗೂ ಅಜ್ಜಂಗೂ ಅಣ್ಣಂಗೂ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂತೀನಿ. ಸರಿ ಕಂದ ನಾನ್ ನೈವೇದ್ಯಕ್ಕೆ ರೆಡಿ ಮಾಡ್ತೀನಿ, ನೀನು ದೇವ್ರ ಹತ್ರ ಕೇಳ್ಕೊ ಅಂತ ಹೇಳಿ ಅಮ್ಮ ಒಳಗಡೆ ಹೋಗ್ತಾರೆ. ಅದೆಲ್ಲ ವಿಕ್ರಮ್ಗೆ ನೆನಪಾಗಿ, ಒಂದು ಕಾಲದಲ್ಲಿ ನೀನಂದ್ರೆ ನಂಗೆ ಅದೆಷ್ಟು ಭಕ್ತಿ ಅಂತ ಗೊತ್ತುಂಟಾ ನಿಂಗೆ, ಈಗ ಎಲ್ಲ ಹಾಳಾಯ್ತು, ನೀನೀಗ ನಂಗೆ ಎಂತ ಸಹ ಅಲ್ಲ, ನಿಂಗೆ ಕೈ ಮುಗಿಯೋದಂತೆ, ಪೂಜೆ ಮಾಡೋದಂತೆ, ಈಗ ಅದೆಲ್ಲ ಇರ್ಲಿ, ನಿನ್ನ ನಾನ್ ನೋಡ್ಬೇಕಂತ ಸಹ ನಂಗೆ ಮನ್ಸಿಲ್ಲ, ಎಲ್ಲಾನು ನನ್ನಿಂದ ಕಿತ್ಕೊಂಡೆ, ಈ ಜನರಿಂದ ಪೂಜೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅಂತ ಭ್ರಮೆಲಿದ್ದಾರೆ, ನಾನ್ ಮತ್ತೆ ಯಾವತ್ತೂ ಆ ಭ್ರಮೆಗೆ ಬೀಳಲ್ಲ ಆಯ್ತಾ, ಇದೆಲ್ಲ ಬರೀ ಮೋಸ, ಬರೀ ಸುಳ್ಳು, ಇಲ್ದೇ ಇದ್ರೆ ನೀನ್ ನನ್ಗೆ ಹಾಗಾಗೋದಕ್ಕೆ ಬಿಡ್ತಾ ಇರ್ಲಿಲ್ಲ ಅಂತ ಹೇಳಿ ಅಮ್ಮ ನೆನ್ಪ್ ಮಾಡ್ಕೊಂಡು ತುಂಬಾನೇ ಫೀಲ್ ಮಾಡ್ಕೊಂಡಿರ್ತಾನೆ ವಿಕ್ರಮ್. ನೆಕ್ಸ್ಟ್ ಸೀನಲ್ಲಿ ವೇದ ಅಪ್ಪ ಕಿಟ್ಟಿಯಲ್ಲಿ ಅಂತ ಕೇಳ್ತಾಳೆ. ನಮ್ಮ ಶಂಕರಣ್ಣ ಇದಾರಲ್ಲ, ಅವರು ಮಗನ್ಗೆ ಕಾಸ್ಟ್ಯೂಮ್ ಬೇಕಂತ ಬಂದಿದ್ರು, ಅದೇ ಮಠದಲ್ಲಿ ಮ್ಯಾನೇಜ್ಮೆಂಟ್ ನೋಡ್ಕೊಂತಾರಲ್ಲ ಅವರು, ಅವ್ರು ಕೇಳಿದ ಕಾಸ್ಟ್ಯೂಮ್ ಇರ್ಲಿಲ್ಲ, ಕೊಟ್ ಕಳಿಸ್ತೀನಂತ ಹೇಳಿದ್ದೆ, ಕಿಟ್ಟಿ ಹತ್ರ ಕೊಟ್ ಕಳ್ಸಿದೀನಿ ಅಂತ ಜಯಣ್ಣ ಹೇಳ್ತಾರೆ. ಅಷ್ಟ್ರಲ್ಲಿ ವೇದನ್ ಫೋನ್ ರಿಂಗ್ ಆಗ್ತಾ ಇರತ್ತೆ. ಫೋನ್ ರಿಂಗ್ ಆಗ್ತಾ ಇದೆ ನೋಡು ವೇದ ಅಂತ ಜಯಣ್ಣ ಕೇಳ್ತಾರೆ. ಅಯ್ಯೋ ಬಡ್ಕೊಳ್ಳಿ ಬಿಡಿ ಪಾಪ, ಅದು ಕೂಡ ಚಿಕ್ಕಮ್ಮನ್ ತರ ಪುರ್ಸತ್ ಇಲ್ದೆ ಬಡ್ಕೊಂತಾರ ಇರುತ್ತೆ ಅಂತ ವೇದ ಹೇಳ್ತಾಳೆ. ಆದ್ರೂನು ಫೋನ್ ನ ಅಟೆಂಡ್ ಮಾಡ್ಲೇಬೇಕಲ್ಲ, ಅಟೆಂಡ್ ಮಾಡು ಫಸ್ಟ್ ಅಂತ ಜಯಣ್ಣ ಹೇಳ್ತಾರೆ. ವೇದ ಫೋನ್ ಯಾರ್ದು ಅಂತ ನೋಡ್ತಾಳೆ. ವೇದಾಗೆ ನರ್ಸ್ ಫೋನ್ ಮಾಡಿರ್ತಾರೆ. ಮೇಡಮ್ ನಾನ್ ನೀಲಮ್ಮ ಮಾತಾಡ್ತಾ ಇರೋದು, ಮೇಡಮ್ ನಿಮ್ ಕಡೆ ಪೇಷಂಟ್ ಗೆ ಪ್ರಜ್ಞೆ ಬಂದಿದೆ ಅಂತ ನರ್ಸ್ ಹೇಳ್ತಾರೆ. ಏನು ಪ್ರಜ್ಞೆ ಬಂತ, ಎಂತಾದ್ರೂ ಮಾತಾಡಿದ್ರಾ ಅಂತ ವೇದ ಕೇಳ್ತಾಳೆ. ಹೌದು ಮೇಡಮ್, ಎಂತದ ಗುಣಗುಣುಕ್ತಾ ಇದ್ರು, ಎಂತದಂತ ಗೊತ್ತಾಗ್ಲಿಲ್ಲ, ನೀವು ಸ್ವಲ್ಪ ಬೇಗ ಬಂದಿದ್ರೆ ಒಳ್ಳೇದಿತ್ತು ಅಂತ ನೀಲಮ್ಮ ಹೇಳ್ತಾರೆ. ಸರಿ ಸರಿ ನಾನ್ ಬರ್ತೀನಿ, ನೀವ್ ಅವ್ರನ್ನ ಎಚ್ಚರ ಇಡಿ ಆಯ್ತಾ, ಹಾಗೆ ಇನ್ನೊಂದೇನೋ ಕೇಳ್ಬೇಕಿತ್ತು ನಿಮ್ಗೆ, ಅಲ್ಲಿ ಡಾಕ್ಟರ್ ಇದ್ದಾರಾ ಅಂತ ವೇದ ಕೇಳ್ತಾಳೆ. ಹೀಗಿದ್ದಾರೆ, ನೀವು ಬರೋ ತರ್ಕ ಇರ್ತಾರಾ ಇಲ್ವಾ ಗೊತ್ತಿಲ್ಲ ನಂಗೆ, ಆದ್ರೆ ಸ್ವಲ್ಪ ಬೇಗ ಬನ್ನಿ ಆಯ್ತಾ, ಪ್ರಜ್ಞೆ ತುಂಬಾ ಹೊತ್ತು ಇರ್ತದೆ ಅಂತ ಹೇಳಲಿಕ್ಕಾಗಲ್ಲ ಅಂತ ನೀಲಮ್ಮ ಹೇಳ್ತಾರೆ. ಇಲ್ಲ ಇಲ್ಲ, ಈ ಸಮಯಕ್ಕೋಸ್ಕರ ನಾನು ಎಷ್ಟು ಸಮಯದಿಂದ ಕಾಯ್ತಾ ಇದ್ದೆ, ಪ್ಲೀಸ್ ಅವ್ರನ್ನ ಎಚ್ಚರ ಇಡಿ ಆಯ್ತಾ ಅಂತ ವೇದ ಹೇಳ್ತಾಳೆ. ನಾವು ನಮ್ ಪ್ರಯತ್ನನ ಮಾಡ್ತೀವಿ, ನೀವ್ ಎಷ್ಟ್ ಬೇಗ ಆಗುತ್ತೋ ಅಷ್ಟ್ ಬೇಗ ಬನ್ನಿ ಆಯ್ತಾ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಪಪ್ಪ ಅದು ನನ್ ಫ್ರೆಂಡ್ ಮಂದಾರ ಇದ್ದಾಳಲ್ಲ, ಅವಳಿಗೆ ಮೀಟ್ ಮಾಡ್ಬೇಕಿತ್ತಂತೆ, ಹೋಗಿ ಬರ್ಲಾ ಅಂತ ವೇದ ಕೇಳ್ತಾಳೆ. ಸರಿ ಹಾಗಾದ್ರೆ ಅಂಗಡಿ ಬಾಗ್ಲಾಕದ್ಮೇಲೆ ಹೋಗಿ ಮೀಟ್ ಮಾಡ್ಕೊಂಡ್ ಬಾ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ಅವಳಿಗೆ ಸಂಜೆ ಫ್ಲೈಟ್ ಉಂಟಂತೆ, ಅದಕ್ಕೆ ಈಗ್ಲೇ ಮೀಟ್ ಮಾಡುವಂತ ಕೇಳ್ತಿದ್ದಾಳೆ ಅಂತ ವೇದ ಹೇಳ್ತಾಳೆ. ಆಯ್ತು ಹಾಗಿದ್ರೆ ಹೋಗ್ಬಿಟ್ ಬಾ, ಹುಷಾರಾಗಿ ಹೋಗ್ಬಿಟ್ ಬಾ ಅಂತ ಜಯಣ್ಣ ಹೇಳ್ತಾರೆ. ಪಪ್ಪ ಆದಷ್ಟು ಬೇಗ ಬರ್ತೀನಾಯ್ತಾ ಅಂತ ಹೇಳಿ ವೇದ ಅಲ್ಲಿಂದ ಹೋಗ್ತಾಳೆ. ವಿಕ್ರಮ್ ಹೋಗುವಾಗ ಜೀಪ್ ನಿಲ್ಲಿಸ್ತಾನೆ ಸಡನ್ ಆಗಿ. ಮತ್ತೆ ಅಂತದ ನಿಂದು ಅಂತ ವೀರ ಕೇಳ್ತಾನೆ. ಎಂತದ ಗೊತ್ತಿಲ್ವೋ, ಈಗ್ಲೇ ಹೋಗ್ಬೇಕಾ, ಸ್ವಲ್ಪ ಅರ್ಜೆಂಟ್ ಇದೆ ಅಂತ ವಿಕ್ರಮ್ ಹೇಳ್ತಾನೆ. ಸರಿ ಆಯ್ತು ಅಂತ ಹೇಳಿ ವೀರ ದುಡ್ಡು ಕೊಟ್ಟಿ ಕಳಿಸ್ತಾನೆ. ವಿಷಯ ಕರೆಕ್ಟ್ ಉಂಟಲ್ಲ, ಅದು ಎಂತ ಅಂದ್ರೆ ಅಣ್ಣ ಅವಾಗವಾಗ ಹೆಲ್ಪ್ ಮಾಡೋದು ಕರೆಕ್ಟ್ ಅಂತ ಹೇಳ್ದೆ ಅಷ್ಟೇ ಅಂತ ಬಾಲ ಹೇಳ್ತಾನೆ. ಒಳ್ಳೆಯವ್ರಿಗೆ ಸಹಾಯ ಮಾಡೋದು ಒಳ್ಳೇದಲ್ವಾ ಅಂತ ಮುನ್ನ ಹೇಳ್ತಾನೆ. ಎಂತದ ಒಳ್ಳೇದು, ಇದೆಲ್ಲ ನಂಗೆ ಆಗ್ ಬರ್ಲಿಕ್ಕಿಲ್ಲ ಆಯ್ತಾ, ಅವ್ನ್ ಮಾಡಿದಕ್ಕೆಲ್ಲ ಜಯ್ಯನಿ, ನೀವು ನಡೀರಿ ಹೊರಡುವ ಅಂತ ಹೇಳಿ ವೀರ ಅಲ್ಲಿಂದ ಹೋಗ್ತಾರೆ. ವೇದ ಹಾಸ್ಪಿಟಲ್ ಬರ್ತಾಳೆ. ಓ ಬಂದ್ರ, ನೋಡಿ ಈ ವಿಷಯ ನಮ್ಮಲ್ಲೇ ಇರ್ಬೇಕು, ಯಾರಿಗಾದ್ರೂ ಗೊತ್ತಾದ್ರೆ ತುಂಬಾ ಸಮಸ್ಯೆ ಆಗ್ತದೆ ಅಂತ ನೀಲಮ್ಮ ಹೇಳ್ತಾರೆ. ಅಲ್ಲ ಪೇಷಂಟ್ ನಿಜವಾಗ್ಲೂ ಎಚ್ಚರ ಆದ್ರಲ್ವಾ ಅಂತ ವೇದ ಕೇಳ್ತಾಳೆ. ಹೌದು, ಇಲ್ಲದಿದ್ರೆ ಇಷ್ಟು ಗಡಿಬಿಡಿಯಲ್ಲಿ ನಿಮ್ಮನ್ನ ಯಾಕೆ ಕರಿತೇನೆ, ಆದ್ರೆ ಒಂದು ಇಷ್ಟೇ ಹೊತ್ತು ಜ್ಞಾನ ಇರುತ್ತೆ ಅಂತ ಹೇಳಕ್ಕಾಗಲ್ಲ, ಹೀಗೆ ರಿಕವರಿ ಆದ್ರೂ ಆಗ್ಬೋದು, ಇಲ್ಲ ಅಂದ್ರೆ ಮತ್ತೆ ಕೋಮಾಗೋದ್ರೂ ಹೋಗ್ಬೋದು, ಎರಡು ಪಾಸಿಬಿಲಿಟೀಸ್ ಇದೆ ಅಂತ ನೀಲಮ್ಮ ಹೇಳ್ತಾರೆ. ನೋಡಿ ನಾನು ಅವ್ರ ಹತ್ರ ಮಾತಾಡ್ಲೇಬೇಕು, ಹೇಗಾದ್ರೂ ಮಾಡಿ ಅವ್ರನ್ನ ಮಾತಾಡೋ ತರ ಮಾಡಿ ಪ್ಲೀಸ್ ಅಂತ ವೇದ ಕೇಳ್ತಾಳೆ. ನೋಡಿ ನಮ್ ಕೈಲಾದಷ್ಟು ನಾವು ಮಾಡ್ತಿದ್ದೇವೆ ಮೇಡಮ್, ಮಿಕ್ಕಿದ್ದೆಲ್ಲ ದೇವ್ರಿಗೆ ಬಿಟ್ಟದ್ದು ಅಂತ ನೀಲಮ್ಮ ಹೇಳ್ತಾರೆ.
ನನ್ ಪಾಲ್ಗೆ ಈಗ ನೀವೇ ದೇವರು, ಎಷ್ಟೇ ಖರ್ಚಾದ್ರೂ ಪರವಾಗಿಲ್ಲ, ದಯವಿಟ್ಟು ಅವ್ರನ್ನ ಕಾಪಾಡಿ ಪ್ಲೀಸ್ ಅಂತ ವೇದ ಹೇಳ್ತಾಳೆ. ನೋಡಿ, ನೀವು ಖರ್ಚು ಮಾಡಿದ್ ಮಾತ್ರಕ್ಕೆ ಅವ್ರು ಸರಿ ಹೋಗೋದಿಲ್ಲ ಮೇಡಮ್, ನೀವು ಇಷ್ಟು ದಿವಸ ಮಾಡಿದ ಸೇವೆಗೆ ಇವತ್ ಫಲ ಸಿಕ್ಕಿದೆ, ಟೆನ್ಷನ್ ಮಾಡ್ಕೋಬಿಡಿ, ಎಲ್ಲ ಸರಿ ಆಗ್ತದೆ, ಇಲ್ಲೇ ಇರಿ, ನನ್ ಕರ್ದಾಗ್ ಬನ್ನಿ ಅಂತ ಹೇಳಿ ನರ್ಸ್ ಒಳಗಡೆ ಹೋಗ್ತಾರೆ. ವೇದ ಹಿಂದೆ ತಿರುಗ್ ನೋಡ್ತಾಳೆ, ಅಲ್ಲಿ ವಿಕ್ರಮ್ ಬರ್ತಾ ಇರ್ತಾನೆ. ಅವನು ನೋಡಿದ್ದೆ ವೇದ ಹೋಗಿ ಬಚ್ಚಿಟ್ಕೊಂತಾಳೆ. ಎಂತಮ್ಮ ಒಳ್ಳೆ ಗೂಳಿ ನುಗ್ದಂಗ್ ನುಗ್ತಾ ಇದ್ದೀರಾ, ಪೇಷಂಟ್ ಇರೋದು ಕಾಣಿಸೋದಿಲ್ವಾ ನಿಮ್ಗೆ ಅಂತ ಅಲ್ಲೊಬ್ರು ಪೇಷಂಟ್ ಕಡೆಯವ್ರು ಹೇಳ್ತಾರೆ. ಸಾರಿ ಮಾ, ಒಂದೇ ನಿಮಿಷ ಹೋಗ್ತೀನಿ ಅಂತ ವೇದ ಹೇಳ್ತಾಳೆ. ಈ ಕಡೆ ನರ್ಸ್ ಬಂದು ಎಲ್ಲಾ ಕಡೆ ವೇದನ ಹುಡುಕ್ತಾ ಇರ್ತಾರೆ. ಅರೆ ಇಲ್ಲೇ ಇರ್ಲಿ ಕೇಳಿದ್ನಲ್ಲ, ಎಲ್ಲೋಗ್ಬಿಟ್ರಿ ಇವ್ರು ಅಂತ ನರ್ಸ್ ಅನ್ಕೊಂತಾ ಇರ್ತಾರೆ. ಇವ್ನ್ ಯಾಕೆ ಇಲ್ಲಿಗೆ ಬಂದಿರೋದು, ಪಕ್ಕಾ ನನ್ನನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದಾನೆ, ಇಲ್ಲಿಂದ ಫಸ್ಟ್ ಎಸ್ಕೇಪ್ ಆಗ್ಬೇಕು ನಾನು ಅಂತ ವೇದ ಮನ್ಸ್ನಲ್ಲೇ ಅನ್ಕೊಂತಾ ಇರ್ತಾಳೆ. ಹೇಳಿದ್ದು ಕೇಳಿಸ್ಲಿಲ್ವಾ ನಿಮ್ಗೆ, ನಮ್ಗೆ ಉಪದ್ರ ಆಗ್ತಾ ಉಂಟು, ಹೋಗಿ ಇಲ್ಲಿಂದ. ಏನಮ್ಮ ಇನ್ನೂ ಹಾಗೆ ನಿಂತಿದ್ಯಲ್ಲ, ಹೇಳಿದ್ದು ಕೇಳಿಸ್ಲಿಲ್ವಾ, ಹೋಗ್ ಆಚೆ ಅಂತ ಪೇಷಂಟ್ ಕಡೆ ಹೇಳ್ತಾರೆ. ಆಯ್ತಾಯ್ತು ಹೋಗ್ತೀನಂತ ಹೇಳಿ ವೇದ ಈಚೆ ಬರ್ತಾಳೆ. ಈ ಕಡೆ ವಿಕ್ರಮ್ ಡಾಕ್ಟರ್ ಹತ್ರ ಬರ್ತಾನೆ. Hi Vikram, please take your seat ಅಂತ ಡಾಕ್ಟರ್ ಹೇಳ್ತಾರೆ. ಆಕ್ಚುಲಿ ನಾನೇ ನಿಮ್ಗೆ ಫೋನ್ ಮಾಡ್ಬೇಕಂತ ಅನ್ಕೊಂಡಿದ್ದೆ, ನನ್ನ ಮನಸ್ಸಿನ ಮಾತು ಕೇಳಿಸಿದಾಗೆ ನೀವೇ ಬಂದ್ಬಿಟ್ಟಿದ್ದೀರಾ ಅಂತ ಡಾಕ್ಟರ್ ಹೇಳ್ತಾರೆ. ಎಂತ ಡಾಕ್ಟರ್, ಎಂತಾದ್ರೂ ಹೆಲ್ಪ್ ಬೇಕಿತ್ತಾ ಅಂತ ವಿಕ್ರಮ್ ಹೇಳ್ತಾನೆ. ನಿಮ್ಮ ಹತ್ರ ಹೆಲ್ಪ್ ಕೇಳುದಾ, ಕೇಳೋದಕ್ಕೂ ಮುಂಚೆನೆ ನೀವು ಹೆಲ್ಪ್ ಮಾಡ್ತಾ ಇದ್ದೀರಾ, ವಿಷಯ ಅದಲ್ಲ, ನೀವು ಮಾಡಿರೋ ಹೆಲ್ಪಿಗೆ ಒಂದ್ thanks ಹೇಳುವ ಅಂತ ಅಂತ ಡಾಕ್ಟರ್ ಹೇಳ್ತಾರೆ. ಎಂತ ಡಾಕ್ಟರ್ ನೀವು, ಅಂತ ಒಳ್ಳೆ ಕೆಲಸ ನಾನೆಂತ ಮಾಡಿದ್ದೇನೆ ಅಂತ ವಿಕ್ರಮ್ ಹೇಳ್ತಾನೆ. ಏನಂತ ಆಗ್ಬೇಕು ಸರ್, ನಿಮ್ಮಿಂದ ಇಷ್ಟೊಂದು ಉಪಕಾರ ಆಗಿದೆ, ಹೇಳೋದಕ್ಕೆ ಪದಗಳೇ ಇಲ್ಲ, ಅಷ್ಟು ಅನುಕೂಲ ಮಾಡಿಕೊಟ್ಟಿದ್ದೀರಿ ನೀವು ಅಂತ ಡಾಕ್ಟರ್ ಹೇಳ್ತಾರೆ. ಈ ಹೊಗಳಿಕೆ ಎಲ್ಲ ನಂಗೆ ಇಷ್ಟ ಆಗುದಿಲ್ಲ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ಸಹಾಯ ಮಾಡ್ತಾನಷ್ಟೇ ಅಂತ ವಿಕ್ರಮ್ ಹೇಳ್ತಾನೆ. ಎಷ್ಟು ಹಾಸ್ಪಿಟಲ್ ನಲ್ಲಿ ಏನಾಗ್ತದಂದ್ರೆ, ಒಬ್ಬ ಪೇಷಂಟ್ ಕೋಮಾಗ್ ಹೋದ್ರೆ ಅವನಿಗೆ ಸರಿಯಾಗಿ ಟ್ರೀಟ್ಮೆಂಟ್ ಮಾಡಲ್ಲ, ಅದಕ್ಕಿಂತ ಹೆಚ್ಚಾಗಿ ಅವರ ಫ್ಯಾಮಿಲಿಯವರೇ ಜೊತೆಗಿರೋದಿಲ್ಲ. ಆದ್ರೆ ನೀವಂತ ಪೇಷಂಟ್ ಗಳಿಗೆ ಹಣದ ಸಹಾಯ ಮಾಡ್ತಾ ಇದ್ದೀರಿ, ಇದಕ್ಕೆ ಎಷ್ಟು thanks ಹೇಳಿದ್ರು ಸಾಲದು ಅಂತ ಡಾಕ್ಟರ್ ಹೇಳ್ತಾರೆ. ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ thanks ಎಲ್ಲ ಯಾಕೆ, ಎಷ್ಟೋ ಹಣ ಹೇಗೆಗೋ ವೇಸ್ಟ್ ಆಗ್ಬಿಡುತ್ತೆ, ಅಂತದ್ರಲ್ಲಿ ದುಡ್ಡಲ್ಲಿ ಯಾರಿಗಾದ್ರೂ ಉಪಯೋಗ ಆಗುತ್ತಂದ್ರೆ ಅದು ಒಳ್ಳೇದೇ ಅಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ನಿಮ್ಮಂತ ಜನ ಇನ್ನೂ ಇದಾರೆ ಅನ್ನೋದೇ ಅನ್ಬಿಲೀವಬಲ್. ನಿಮ್ಗೊಂದು ಗುಡ್ ನ್ಯೂಸ್, ಇವತ್ತು ಅಂತದೇ ಒಬ್ಬ ಪೇಷಂಟ್ ನಿಮ್ಮ ಹಣದ ಸಹಾಯದಿಂದ ರಿಕವರಿ ಆಗುವ ಸಾಧ್ಯತೆ ಇದೆ ಅಂತ ಡಾಕ್ಟರ್ ಹೇಳ್ತಾರೆ. ತುಂಬಾ ಖುಷಿ ಆಗ್ತಾ ಉಂಟು ಡಾಕ್ಟರ್, ನನ್ನಿಂದ ಒಬ್ರು ಜೀವ ಉಳಿತದೆ ಅಂದ್ರೆ ಒಳ್ಳೆ ವಿಷಯನೇ ಅಲ್ವಾ ಅಂತ ವಿಕ್ರಮ್ ಹೇಳ್ತಾನೆ. ಹೌದು ಸರ್, ಇಂಥ ಅವಕಾಶ ಎಲ್ರಿಗೂ ಸಿಗಲ್ಲ, ನಿಮ್ಗೆ ಸಿಕ್ಕಿದೆ, your great sir ಅಂತ ಡಾಕ್ಟರ್ ಹೇಳ್ತಾರೆ. ಇದೆಲ್ಲ ನಿಮ್ಮಿಂದ ಡಾಕ್ಟರ್, ನೀವ್ ಇಷ್ಟೆಲ್ಲ ಮಾಡಿಲ್ಲ ಅಂದಿದ್ರೆ ಇದೆಲ್ಲ ಆಗ್ತಾನೆ ಇರ್ಲಿಲ್ಲ. ಆಕ್ಚುಲಿ ನಾನ್ ನಿಮಗ್ thanks ಹೇಳ್ಬೇಕು, ಇದು ಈ ತಿಂಗಳ ಸಣ್ಣ ಸಹಾಯ ಆಯ್ತಾ ಅಂತ ಹೇಳಿ ವಿಕ್ರಮ್ ದುಡ್ಡು ಕೊಡ್ತಾನೆ. ಎಷ್ಟೋ ಜನರಿಗೆ ಇದೇ ದೊಡ್ಡ ಸಹಾಯ, ನೀವ್ ಇಲ್ಲೇ ಕುಂತೀರಿ, ನಾನ್ ನಿಮ್ಗೆ ರೆಸಿಪ್ಟ್ ಕೊಡ್ತೇನೆ ಅಂತ ಡಾಕ್ಟರ್ ಹೇಳ್ತಾರೆ. ಅದ್ರ ಅವಶ್ಯಕತೆ ನಂಗಿಲ್ಲ ಡಾಕ್ಟರ್, ನೀವ್ ಇದನ್ನ ಒಳ್ಳೇದಕ್ಕೆ ಉಪಯೋಗ ಮಾಡ್ತೀರಾ ಅಂತ ನಂಗೆ ಗೊತ್ತುಂಟು ಅಂತ ವಿಕ್ರಮ್ ಹೇಳ್ತಾನೆ. ಆದ್ರೆ ತಗೊಂಡಿದ್ದಕ್ಕೆ ನಾವು ರೆಸಿಪ್ಟ್ ಕೊಡ್ಲೇಬೇಕು, ಇದು ನಮ್ಮ ಹಾಸ್ಪಿಟಲ್ ರೂಲ್ಸ್, ನೀವ್ ಇಲ್ಲೇ ಇರಿ, ನಾನ್ ತರ್ತೇನೆ ಅಂತ ಡಾಕ್ಟರ್ ಹೇಳ್ತಾನೆ. ನೆಕ್ಸ್ಟ್ನಲ್ಲಿ ಏನ್ರಿ ಮೇಡಮ್ ನೀವು ಎಲ್ಲಿಗ್ರಿ ಹೋಗಿದ್ರಿ, ಸ್ವಲ್ಪ ಆದ್ರೂ ಜವಾಬ್ದಾರಿ ಬೇಡವಾ ನಿಮ್ಗೆ, ಇಲ್ಲೇ ಇರಿ ಅಂತ ಹೇಳಿದ್ದೆ ತಾನೆ ಅಂತ ಹೇಳಿ ನರ್ಸ್ ಬೈತಾ ಇರ್ತಾರೆ. ಅದು ಬಾಯಾರಿಕೆ ಆಗಿತ್ತು, ಅದಕ್ಕೆ ನೀರ್ ಕುಡಿಯಕ್ಕೆ ಅಂತ ಹೋಗಿದ್ದೆ, ಸಾರಿ ಅಂತ ವೇದ ಹೇಳ್ತಾಳೆ. ನಿಮ್ಮನ್ನ ಹುಡುಕಿ ಹುಡುಕಿ ಸಾಕಾಯ್ತು ನಂಗೆ ಅಂತ ನರ್ಸ್ ಹೇಳ್ತಾರೆ. ಈಗ ಬಂದಿದ್ದೀನಲ್ಲ, ಈಗ ಹೋಗಿ ನೋಡ್ಕೊಂಡ್ ಬರ್ಲಾ ಅವ್ರನ್ನ ಅಂತ ವೇದ ಹೇಳ್ತಾಳೆ. ಈಗ ಹೋಗಿ ಎಂತ ಮಾಡ್ತೀರಾ ನೀವು, ಅವ್ರಿಗಾಗ್ಲೇ ಪ್ರಜ್ಞೆ ಹೋಗಾಯ್ತು. ನೆಕ್ಸ್ಟ್ನಲ್ಲಿ ದೇವಕಿ ತುಂಬಾನೇ ಯೋಚನೆ ಮಾಡ್ತಾ ನಿಂತಿರ್ತಾರೆ. ಈ ಕಡೆ ಐಶ್ವರ್ಯ ರೀಲ್ಸ್ ಮಾಡ್ತಾ ಇರ್ತಾಳೆ. ಅದು ನೋಡಿ ಕೋಪ ಬಂದು ದೇವಕಿ ಫೋನ್ ಎತ್ ಬಿಸಾಕ್ತಾರೆ. ಕರ್ಮದ ಮೊಬೈಲ್ ಉಳ್ದು ಅಂತ ದೇವಕಿ ಹೇಳ್ತಾರೆ.
ಅಮ್ಮ, ನಿನ್ ಫೋನ್ ತರ ಲೋಕಲ್ ಫೋನ್ ಅಲ್ಲ ಅದು, ಹೊಸದು ಕಾಸ್ಟ್ಲಿ ಫೋನ್ ಅಮ್ಮ. ಏನಾದ್ರೂ ಒಡ್ದೋದ್ರೆ ಮತ್ತೊಂದ್ ಫೋನ್ ನೀನ್ ಕೊಡ್ಸಲ್ಲ ಅಂತ ನಂಗೆ ಚೆನ್ನಾಗ್ ಗೊತ್ತುಂಟು ಅಂತ ಐಶು ಹೇಳ್ತಾಳೆ. ನಂಗಿಲ್ಲಿ ನಂದೇ ಮಂಡೆ ಬೆಚ್ಚ ಆಗಿದೆ, ಇನ್ನು ನಿನಗಿದೆಲ್ಲ ಶೋಕಿ ಬೇಕಾ ಅಂತ ದೇವ ಕೇಳ್ತಾರೆ. ಅಮ್ಮ, ನಿಂಗೆ ಮಂಡೆ ಬೆಚ್ಚ ಆದ್ರೆ ನಾನೇನ್ ಅಳ್ತಾ ಕುಂತ್ಕೋಬೇಕಾ? ಸುಮ್ನೆ ಲಾಜಿಕ್ ಇಲ್ದೆ ಮಾತಾಡ್ಬೇಡ ಆಯ್ತಾ ಅಂತ ಐಶು ಹೇಳ್ತಾಳೆ. ನೀನ್ ಎಂತ ಆದ್ರೂ ಆ ಸೌಂದರ್ಯ ಹೇಳ್ತಾಳ, ನಂಗೆ ಉಲ್ಟಾ ಮಾತಾಡಿದ್ರೆ ಕೆಪ್ಪೆಗೆರಡ್ ಬಾರಿಸ್ತೇನೆ ನೋಡು. ಅಲ್ಲ, ನೀನೆಂತ ಇನ್ನು ಸಣ್ಣ ಮಗುವ, ಒಂದು ಸ್ವಲ್ಪ ಆದ್ರೂ ಜವಾಬ್ದಾರಿ ಬೇಡವಾ ನಿಂಗೆ ಅಂತ ದೇವಕಿ ಬೈತಿರ್ತಾರೆ. ಇವಾಗ ನಾನು ಏನ್ ಮಾಡ್ದೆ ಅಂತ ನೀನ್ ನನಗ್ ಬೈತಾ ಇದೀಯಾ ಅಂತ ಐಶು ಕೇಳ್ತಾಳೆ. ಎಂತ ಮಾಡ್ತಾ ಇಲ್ಲ ಅಂತ ಹೇಳಿ ನಾನ್ ನಿನ್ಗೆ ಬೈತಾ ಇರೋದು ಅಲ್ಲ, ನಾನಿಲ್ಲಿ ಇಷ್ಟು ಮಂಡೆ ಬೆಚ್ಚ ಮಾಡ್ಕೊಂಡು ಯೋಚನೆ ಮಾಡ್ತಾ ಇದ್ದೇನೆ, ಒಂದು ಒಳ್ಳೆ ಉಪಾಯ ಕೊಡೋಣ ಅನ್ನೋದಿಲ್ಲ ನಿಂಗೆ, ಅದು ಬಿಟ್ಟು ಆ ಕರ್ಮದ ಮೊಬೈಲ್ ನ ಇಟ್ಕೊಂಡು ಲಾಗ ಹಾಕುದು ಅಂತ ದೇವಕಿ ಹೇಳ್ತಾರೆ. ಅಮ್ಮ, ನೀನ್ ನನಗೆ ಎಷ್ಟು ಬೇಕಿದ್ರು ಬೈ, ಆದ್ರೆ ನನ್ ಫೋನ್ ಬಗ್ಗೆ ಏನು ಹೇಳ್ಬೇಡ, ಈಗ ಎಂತ ಆಯ್ತು ಅದ್ರ ಬಗ್ಗೆ ಹೇಳ್ ನನ್ಗೆ, ನಿಂಗೆ ಎಂತ ಐಡಿಯಾ ಬೇಕು ಅಂತ ಐಶು ಕೇಳ್ತಾಳೆ. ಆ ಅಡಬ್ಬೆ ವೇದನ ಮನೆಯವರು ನನ್ನ ಹತ್ರ ತಗೊಂಡಿರೋ ಹಣಕ್ಕೆ ಜೀವನ ಪೂರ್ತಿ ಬಡ್ಡಿ ಕಟ್ಲಿಕ್ ಆಗದೆ ಒದ್ದಾಡ್ಬೇಕು, ಅವ್ರ ಅಂಗಡಿಯಲ್ಲಿ ವ್ಯಾಪಾರ ಸಹ ಆಗ್ಬಾರ್ದು, ವ್ಯಾಪಾರನೇ ಆಗ್ಲಿಲ್ಲ ಅಂತ ಹೇಳಿದ್ರೆ ನಂಗೆ ಬಡ್ಡಿಯಲ್ಲಿಂದ ಕಟ್ತಾರೆ ಹೇಳು, ಅದಕ್ಕೊಂದ್ ಎಂತಾದ್ರೂ ಉಪಾಯ ಮಾಡ್ಲೇಬೇಕು ಅಂತ ದೇವ ಕೇಳ್ತಾರೆ. ಅಷ್ಟೇ ತಾನೇ, ಇದ್ರಲ್ಲಿ ಎಂತ ದೊಡ್ಡ ವಿಷಯ ಇದೆ, ಅವ್ರ ಬಗ್ಗೆ ಅಪಪ್ರಚಾರ ಮಾಡಿದ್ರೆ ಆಯ್ತು, ಅವ್ರ ಹೆಸರು ಅವ್ರ ಅಂಗಡಿ ಹೆಸರು ಎಲ್ಲ ಹಾಳಾಗೋಗ್ತದೆ. ಈ ವಿಷಯನ ನನಗ್ ಬಿಟ್ಬಿಡು, ನನಗ್ ಗೊತ್ತಿರೋವ್ರ ಹತ್ರ ಮಾತಾಡ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರ ಬಗ್ಗೆ ಒಂದು ಕೆಟ್ಟ ಪೋಸ್ಟ್ ಹಾಕಿದ್ರೆ ಆಯ್ತು, ಆ ಪೋಸ್ಟ್ ವೈರಲ್ ಆಯ್ತು ಅನ್ಕೋ, ಅವ್ರ ಅಂಗಡಿ ಕಡೆ ಯಾರು ಮುಖ ಸಹ ಹಾಕುದಿಲ್ಲ ಅಂತ ಐಶು ಹೇಳ್ತಾಳೆ. ಸ್ವಲ್ಪ ಸುಮ್ಮನೆ ಇರ್ತೀಯಾ, ಅದೆಂತ ಸೋಫಾ ಅಂತೆ ಮಿಡ್ಡಿ ಅಂತೆ, ಹೋಗಿ ಉಪ್ಪಿನಕಾಯಿ ಹಾಕು. ಅಲ್ಲ, ನಿಂಗೆ ಅದು ಬಿಟ್ಟು ಬೇರೆ ಏನಂತ ಗೊತ್ತೇ ಇಲ್ವಾ? ಅಲ್ಲ, ಅದ್ರಲ್ಲೇ ಎಲ್ಲ ಆಗೋದಾಗಿದ್ರೆ ಈಗ ಆಗ್ತಾ ಇತ್ತ, ಸ್ವಲ್ಪ ಹೊತ್ತು ಬಾಯಿ ಮುಚ್ಕೊಂಡ್ ಇರ್ಬೋದಾ ನೀನು ಅಂತ ದೇವಕಿ ಹೇಳ್ತಾರೆ. ಅಮ್ಮ, ನಿಂಗೆ ಗೊತ್ತಿಲ್ಲ ಅಂದ್ರೆ ಸುಮ್ನೆ ಇದ್ಬಿಡು, ಇದ್ರಿಂದ ಯಾರ್ ಮರ್ಯಾದೆ ಸಹ ತೆಗಿಬೋದು, ಯಾರ್ ಮರ್ಯಾದೆ ಸಹ ಹೆಚ್ಚಿಸ್ಬೋದು ಅಂತ ಐಶು ಹೇಳ್ತಾಳೆ. ನೀನೀಗ ಸ್ವಲ್ಪ ಬಾಯಿ ಮುಚ್ಕೊಂಡಿದ್ರೆ ಒಳ್ಳೇದಾಗ್ತದೆ, ನಿನ್ಗೆ ಆ ಕರ್ಮದ ಮೊಬೈಲ್ ಬಿಟ್ರೆ ಬೇರೆ ಎಂತ ಸಹ ಗೊತ್ತಿಲ್ಲ, ಹೋಗಿ ಹೋಗಿ ನಿನ್ನ ಹತ್ರ ಉಪಾಯ ಕೇಳ್ತಾ ಇದೀನಲ್ಲ, ನನಗೆ ಮಂಡೆ ಸರಿ ಇಲ್ಲ. ಐಶು, ನೀನ್ ಎಂತ ಮಾಡೋದು ಬೇಡ, ಎಂತ ಮಾಡ್ಬೇಕೋ ನಾನೇ ಮಾಡ್ತೇನೆ ಅಂತ ಹೇಳಿ ದೇವಕಿ ಯಾರಿಗೋ ಫೋನ್ ಮಾಡ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ಎಂತ ಹೇಳ್ತಾ ಇದೀರಾ ಡಾಕ್ಟರ್ ನೀವು ಇಷ್ಟು ಬೇಗನಾ ಅಂತ ವೇದ ಕೇಳ್ತಾಳೆ. ನಿಮ್ಮನ್ ನೋಡಿ ನಾನು ರೆಸ್ಪಾನ್ಸಿಬಿಲಿಟಿ ಇರೋರಂತ ಅನ್ಕೊಂಡಿದ್ದೆ, ಆದ್ರೆ ನೀವು ಇಷ್ಟು ಕೇರ್ಲೆಸ್ ಅಂತ ನಾನು ಅನ್ಕೊಂಡಿರ್ಲಿಲ್ಲ ಅಂತ ನರ್ಸ್ ಹೇಳ್ತಾರೆ. ಅಯ್ಯಯ್ಯೋ, ಹಾಗೆಲ್ಲ ಎಂತ ಇಲ್ಲ ಆಯ್ತಾ, ನಾನ್ ಬೇಕಂತ ಹೀಗೆಲ್ಲ ಮಾಡಿಲ್ಲ ಅಂತ ವೇದ ಹೇಳ್ತಾಳೆ. ನೀವು ತುಂಬಾ ಟೈಮ್ ವೇಸ್ಟ್ ಮಾಡಿದ್ರಿ, ಇಲ್ಲಿ ಒಂದೊಂದು ಕ್ಷಣ ಕೂಡ ತುಂಬಾ ಇಂಪಾರ್ಟೆಂಟ್ ಆಗ್ತದೆ, ಒಮ್ಮೆ ಅವಕಾಶ ತಪ್ಪಿದ್ರೆ ಮತ್ತೊಂದ್ಸಲ ಯಾವಾಗ ಸಿಗ್ತದೆ ಅಂತ ಹೇಳೋಕ್ಕಾಗಲ್ಲ ಅಂತ ನರ್ಸ್ ಹೇಳ್ತಾರೆ. ಪ್ಲೀಸ್ ಹೇಗಾದ್ರೂ ಮಾಡಿ ಅವ್ರನ್ನ ಒಮ್ಮೆ ಎಚ್ಚರ ಮಾಡಿ, ನಿಮ್ ದಮ್ಮಯ್ಯ ಪ್ಲೀಸ್ ಅಂತ ವೇದ ಕೇಳ್ಕೊಂತಾ ಇರ್ತಾಳೆ. ಫಸ್ಟ್ ಆಫ್ ಆಲ್ ನಿಮ್ಮನ್ನ ಈ ವಿಷಯಕ್ಕೆ ಕರ್ಸಿದ್ದೇ ಹೆಚ್ಚು, ಅಂತದ್ರಲ್ಲಿ ಸಮಯಕ್ಕೆ ಸರಿಯಾಗಿ ಬರ್ಲಿಕ್ಕೆ ಆಗ್ಲಿಲ್ಲ ಅಂದ್ರೆ ಅಂತ ನರ್ಸ್ ಹೇಳ್ತಾರೆ. ಒಂದೇ ಒಂದು ಬಾರಿ ನನ್ನನ್ನ ಒಳಗಡೆ ಕರ್ಕೊಂಡೋಗಿ ಹೇಗಾದ್ರೂ ಮಾಡಿ ನನ್ನೊಟ್ಟಿಗೆ ಅವ್ರನ್ನ ಮಾತಾಡೋ ತರ ಮಾಡಿ, ನಿಮ್ ದಮ್ಮಯ್ಯ ಅಂತ ವೇದ ಕೇಳ್ತಾಳೆ. ನೋಡಿ, ಅವರು ಕೋಮಾಕ್ ಹೋಗಾಗಿದೆ, ಅವರಾಗೆ ಎಚ್ಚರ ಆಗೋ ತನಕ ನಮ್ಗೆ ಏನು ಮಾಡ್ಲಿಕ್ಕಾಗಲ್ಲ, ಅವ್ರಿಗೆ ಏನಾದ್ರೂ ಪ್ರಜ್ಞೆ ಬಂದ್ರೆ ನಾನ್ ನಿಮ್ಗೆ ಫೋನ್ ಮಾಡ್ತೇನೆ ಅಂತ ಹೇಳಿ ನರ್ಸಲ್ಲಿಂದ ಹೋಗ್ಬಿಡ್ತಾರೆ. ವೇದ ಇದೆಲ್ಲ ವಿಕ್ರಮಿಂದಾನೇ ಆಗಿದ್ದು ಅಂತ ಕೋಮಾ ಮಾಡ್ಕೊಂಡು ನಿಂತಿರ್ತಾಳೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.